ಹಿಂದಿನ ಎರಡು ನೋಟಿಸ್ಗಳಿಗೆ Rahul Gandhi ಸೂಕ್ತವಾದಂತಹ ಉತ್ತರ ಕೊಟ್ಟಿರಲಿಲ್ಲ. DCM, DK ಹಾಗೆಯೇ ಸಿಎಂ ಭಾಗವಹಿಸಿದ್ರು. ಇವತ್ತು ಯಾವಾಗ ಅರೆಸ್ಟ್ ವಾರೆಂಟ್ ಬಂತೋ ಆ ಎಚ್ಚರಿಕೆ ಹೆಜ್ಜೆ ಇಟ್ಟಿದ್ದಾರೆ ರಾಹುಲ್. ಸೊ ಬೆಂಗಳೂರಿನ ಕೋರ್ಟ್ಗೆ Rahul Gandhi ಬರ್ತಾ ಇರೋದ್ರಿಂದ ಕೋರ್ಟ್ ಬಳಿ ಪೊಲೀಸರಿಂದ ವ್ಯಾಪಕ ಭದ್ರತೆಯನ್ನು ಒದಗಿಸಲಾಗಿದೆ. ಬೆಳಗ್ಗೆ 9:15ಕ್ಕೆ ಬೆಂಗಳೂರಿಗೆ ಆಗಮಿಸಲಿದ್ದಾರೆ Rahul Gandhi. ಸೊ ಬಿಜೆಪಿ ಸರ್ಕಾರ, ಹಿಂದೆ ಬೊಮ್ಮಾಯಿ ಸರ್ಕಾರ ಏನಿತ್ತು ಅದರ ವಿರುದ್ಧ ಒಂದಷ್ಟು ಅಪಪ್ರಚಾರ ಮಾಡಲಾಗಿದೆ ಅನ್ನೋ ಖಾಸಗಿ ದೂರನ್ನ ಬಿಜೆಪಿ ನೀಡಿತ್ತು. ಇದು PCM ಸರ್ಕಾರ, 40% ಸರ್ಕಾರ, ಇಲ್ಲಿ ಪ್ರತಿಯೊಂದು ಫೈಲ್ ಮೂವ್ ಆಗಬೇಕಾದ್ರೂ ಕೂಡ ಇಂತಿಷ್ಟು ರೇಟ್ ಫಿಕ್ಸ್ ಆಗಿದೆ, ಇದೆಲ್ಲವನ್ನು ಕೂಡ ಟ್ವೀಟ್ ಕೂಡ ಮಾಡಿದರು Rahul Gandhi ತಮ್ಮ ಎಕ್ಸ್ ಖಾತೆಯಲ್ಲಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ Rahul Gandhi, CM Siddaramaiah, DCM DK Shivakumar ವಿರುದ್ಧ ಖಾಸಗಿ ದೂರನ್ನ ಬಿಜೆಪಿ ದಾಖಲಿಸಿತ್ತು. ಸೊ ಇದೀಗ Rahul Gandhi ಆ ವಿಚಾರಣೆ ಎದುರಿಸೋದಕ್ಕೆ ಬರ್ತಿದ್ದಾರೆ. ಇನ್ನು ಪರಿಷತ್ ಸದಸ್ಯ ಕೇಶವ ಪ್ರಸಾದ್ ಈ ವಿಚಾರವಾಗಿ ಮಾತನಾಡಿದ್ದಾರೆ. ಏನ್ ಹೇಳಿದ್ದಾರೆ ಕೇಶವ ಪ್ರಸಾದ್, ಬನ್ನಿ ನೋಡೋಣ.
ಚುನಾವಣಾ ಸಂದರ್ಭದಲ್ಲಿ ಎಲ್ಲ ಪತ್ರಿಕೆಗಳಲ್ಲೂ ಮುಖಪುಟದಲ್ಲಿ ದೊಡ್ಡ ದೊಡ್ಡ ಜಾಹೀರಾತನ್ನು ಕೊಟ್ಟಿದ್ರು. ಜಾಹೀರಾತಿನಲ್ಲಿ ಯಾವುದೇ ಸತ್ಯ ಸಂಗತಿ ಇಲ್ಲ ಅಂತ ಹೇಳಿ ನಾವು ನೋಟಿಸ್ ಕೊಟ್ಟಿದ್ವಿ ಕಾಂಗ್ರೆಸ್ ಪಕ್ಷಕ್ಕೆ. ಆದರೆ ಕಾಂಗ್ರೆಸ್ ಪಕ್ಷ ಅದನ್ನು ಹಗುರವಾಗಿ ತಗೊಳ್ತು, ಆ ನೋಟಿಸ್ಗೆ ಉತ್ತರವನ್ನು ಕೊಡಲಿಲ್ಲ. ಹಾಗಾಗಿ ನಾವು ಕೋರ್ಟನ್ನು ಅಪ್ರೋಚ್ ಮಾಡಿದ್ವಿ, ಕೋರ್ಟ್ ಸಮನ್ಸ್ ಇಶ್ಯೂ ಮಾಡಿತು. ಆಗ ಪಕ್ಷದ ಅಧ್ಯಕ್ಷರಾಗಿದ್ದಂತಹ ಶಿವಕುಮಾರ್ ಅವರು ಹಾಗೂ ಅಪೋಸಿಷನ್ ಲೀಡರ್ ಆಗಿದ್ದಂಥ Siddaramaiah ನವರು ಕೋರ್ಟ್ಗೆ ಬಂದು ಅಪಿಯರ್ ಆಗಿದ್ದಾರೆ. ಹಾಗೇನೆ Rahul Gandhi ಅವರು ತಮ್ಮ ಟ್ವಿಟರ್ ಹ್ಯಾಂಡ್ಲಲ್ಲಿ ಅದನ್ನು ತುಂಬ ದೊಡ್ಡ ಪ್ರಚಾರವನ್ನು ಮಾಡಿದ್ರು. ನಾವು ಅವರನ್ನು ಕೂಡ ಪಾರ್ಟಿ ಮಾಡಿದ್ವಿ. ಅವರು ಆವತ್ತೇ ಬರಬೇಕಾಗಿತ್ತು 1ನೇ ತಾರೀಕು. 1ನೇ ತಾರೀಕು ಕೋರ್ಟ್ಗೆ ಬರುವಂಥದ್ದಕ್ಕೆ ವಿಶೇಷ ಅನುಮತಿ ಬೇಕು, ರಾಷ್ಟ್ರೀಯ ಪಕ್ಷಗಳ ಸಭೆ ದೆಹಲಿನಲ್ಲಿದೆ ಅನ್ನುವಂಥ ಕಾರಣವನ್ನು ಅವರು ಕೊಟ್ಟಿದ್ರು. ಕೋರ್ಟು ಕೂಡ ಇದನ್ನು ವಿಶೇಷ ಸಂದರ್ಭ ಅಂತ ಮಾಡಿ ಒಂದು ಅನುಮತಿಯನ್ನು ಕೊಟ್ಟಿದೆ. ಹಾಗಾಗಿ ಕೋರ್ಟ್ಗೆ ಹಾಜರಾಗ್ತಾರೆ. ಅಕಸ್ಮಾತ್ ಹಾಜರಾಗದೇ ಇದ್ದರೆ ನಾನ್ ಬೈಲಬಲ್ ವಾರೆಂಟನ್ನು ಅವ್ರ ವಿರುದ್ಧ ಇಶ್ಯೂ ಮಾಡಬೇಕು ಅಂತ ನಾವು ಪ್ರೆಸ್ ಮಾಡ್ತೀವಿ. ನಮಗೆ ವಿಶ್ವಾಸ ಇದೆ ಕೋರ್ಟ್ ನಾನ್ ಬೈಲಬಲ್ ವಾರೆಂಟನ್ನು ಅವ್ರ ವಿರುದ್ಧ ಜಾರಿ ಮಾಡುತ್ತೆ ಅಂತೇಳಿ. ನೋಡಿ, ಚುನಾವಣೆ.